ಅಚ್ಚರಿಯ ಐಫೋನ್ 17. ಓಯ್, ಇದು iPhone store, boxing ring ಅಲ್ಲ. ಐಫೋನ್ 17 ಗಾಗಿ ಹೊಡೆದಾಟ ಬಡಿದಾಟ. ಆಪಲ್ ಐಫೋನ್ಗಾಗಿ ಕಪಾಳ ಮೋಕ್ಷ. ಮುಂಬೈನ ಆಪಲ್ ಸ್ಟೋರ್ ಮುಂದೆ ಐಫೋನ್ Mahabharata. ಮುಂಬೈನ ಆಪಲ್ ಸ್ಟೋರ್ ಮುಂದೆ ಐಫೋನ್ 17ಗೆ ಮಹಾಭಾರತವೇ ನಡೆದಿತ್ತು. ಮುಂಬೈನ BKC Jio centre. ಸಾಮಾನ್ಯವಾಗಿ ಬೆಳಿಗ್ಗೆ ಅಲ್ಲಿ ಕೆಲಸಕ್ಕೆ ಓಡೋ ಉದ್ಯೋಗಿಗಳೇ ಹೆಚ್ಚು ಕಾಣಿಸ್ತಾರೆ. ಆದರೆ ಇಲ್ಲಿ ಬೆಳಗಿನ ಜಾವ ನಡೆದ ದೃಶ್ಯವೇ ಬೇರೆ. ಐಫೋನ್ 17 ಮಾರಾಟ ಆರಂಭ ಅಂತ ಸುದ್ದಿ ಹೊರಬಂದ ಕೂಡಲೇ ಆಪಲ್ ಸ್ಟೋರ್ ಮುಂದೆ ನೂರಾರು ಜನರ ದಂಡೆ ನೆರೆದಿತ್ತು. ಜನರು ಕೈಯಲ್ಲಿ ಕಾಫಿ ಕಪ್ ಹಿಡಿದು ಕಣ್ಣು ಬಿಳಿಸಿ ಮೊದಲು ಫೋನ್ ನನ್ನ ಕೈ ಬರಬೇಕು ಅನ್ನೋ ಮನೋಭಾವದೊಂದಿಗೆ ನಿಂತಿದ್ರು. ಕೆಲವರು ರಾತ್ರಿ 12 ಗಂಟೆಯಿಂದಲೇ ಸಾಲಿನಲ್ಲಿ ನಿಂತಿದ್ರು. ಅಲ್ಲಿನ ವಾತಾವರಣ ನೋಡಿ ಯಾರಾದರೂ ಇದು ಮದುವೆ ಮಂಟಪದ ಸಾಲು ಇಲ್ಲವೇ ಐಫೋನ್ ಖರೀದಿಯ ಸಾಲು ಎಂಬ ಪ್ರಶ್ನೆ ಕೇಳಿದ್ರೆ ಆಶ್ಚರ್ಯ ಇರಲಿಲ್ಲ. ಮಧ್ಯರಾತ್ರಿಯಿಂದಲೇ ಶುರುವಾದಂತಹ ದಂಡು. ಮುಂಬೈನ ಈ ಸ್ಟೋರ್ ಮುಂದೆ ರಾತ್ರಿ 12ರಿಂದಲೇ ಜನರ ಕ್ಯೂ ಹಾಕಲು ಪ್ರಾರಂಭಿಸಿದ್ರು. ಮೊದಲಿಗೆ ನಾನು ಐಫೋನ್ 17 ಖರೀದಿಸಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಕೆಲವರು ಪೆಟ್ಟಿಗೆ, ಕುರ್ಚಿ, ಹಾಸಿಗೆ ತರಿಸಿಕೊಂಡು ಬಂದಿದ್ರು. ಒಬ್ಬರು ಫ್ಲಾಸ್ಕ್ನಲ್ಲಿ ಚಹಾ, ಮತ್ತೊಬ್ಬರು ಪಾಕೆಟ್ನಲ್ಲಿ ಬಿಸ್ಕೆಟ್. ಅಂದ್ರೆ ಐಫೋನ್ ಕಾದಾಟಕ್ಕೆ ಪಿಕ್ನಿಕ್ ಮೂಡು. ಅದರ ನಡುವೆ ಕೆಲವರು ಲೈವ್ ವಿಡಿಯೋ ಹಾಕ್ತಾ, ಹೇ ಫ್ರೆಂಡ್ಸ್, ನಾನು ಮುಂಬೈನ ಆಪಲ್ ಸ್ಟೋರ್ ಮುಂದೆ ಮೊದಲಿಗನಾಗಿದ್ದೇನೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಫುಲ್ ಪ್ರಚಾರ ಮಾಡ್ತಾ ಇದ್ರು. ಬೆಳಗಿನ ಬಿಸಿ ಬಿಸಿ ಗಲಾಟೆ. ಬೆಳಗ್ಗೆ ಬಾಗಿಲು ತೆರೆಯುವ ಹೊತ್ತಿಗೆ ಜನರ ಉತ್ಸಾಹ ತೀವ್ರವಾಗಿತ್ತು. ಒಬ್ಬನು ಮುಂದೆ ನುಗ್ಗಿದ, ಹಿಂದ್ಗಡೆಯವನು ಏ ನನ್ನ ಸಾಲು ಕತ್ತರಿಸೋಕೆ ಹೋಗ್ತಾ ಇದೀಯಾ ಅಂತ ಕೋಪಗೊಂಡು ಇನ್ನೊಬ್ಬನು ತನ್ನ ಶೂ ತುಳಿದ ಅಂದಕ್ಕೆ ಹೊಡೆದಾಟ ಶುರು ಮಾಡಿದ. ಒಂದು ನಿಮಿಷದಲ್ಲಿ ಕ್ಯೂ ಕುಸಿದು ಜನರು ತಳ್ಳಾಟ ಗುದ್ದಾಟ ಆರಂಭಿಸಿದರು. ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಕೆಲವರು ಪರಸ್ಪರ ಕೂದಲಿಗೆ ಕೈ ಹಾಕೊಂಡು ಎಳೆದಾಡಿದ್ರು. ಕೆಲವರು ಹೊಡೆದಾಡಿ ಕಪಾಳ ಮೋಕ್ಷ ಮಾಡಿಕೊಂಡ್ರು. ನೋಡಿದವರಿಗೆ ಇದು ಐಫೋನ್ ಲಾಂಚ್ ಅಲ್ಲ, ಕುಸ್ತಿ ಪಂದ್ಯ ಅನಿಸ್ತಾ ಇತ್ತು. ಸೆಕ್ಯೂರಿಟಿಯ ಮಿಷನ್ ಶಾಂತಿ. ಈ ಗಲಾಟೆ ನೋಡಿ ಸೆಕ್ಯೂರಿಟಿ ಸಿಬ್ಬಂದಿ ತಕ್ಷಣ ಮಧ್ಯಪ್ರವೇಶ ಮಾಡಿ ಬೃಹತ್ ಬೌನ್ಸರ್ ಗಾತ್ರದ ಗಾರ್ಡ್ ಮೆಗಾಫೋನ್ ಹಿಡಿದು ಕೂಗ್ತಾ ಇದ್ದ, ಓಯ್, ಇದು ಐಫೋನ್ ಸ್ಟೋರ್, ಬಾಕ್ಸಿಂಗ್ ರಿಂಗ್ ಅಲ್ಲ, ಹೊಡೆದಾಡಿದ್ರ ಯಾರಿಗೂ ಫೋನ್ ಸಿಗೋದಿಲ್ಲ. ಈ ಘೋಷಣೆಯ ನಂತರ ಜನರು ಸ್ವಲ್ಪ ತಣ್ಣಗಾದ್ರು. ಕಣ್ಣಲ್ಲಿ ಇನ್ನು ಮೊದಲು ಫೋನ್ ನನ್ನದೇ ಅನ್ನೋ ಹೋರಾಟ ಹೊತ್ತಿತ್ತು. ಜನರ ಮನೋಭಾವ ಯಾವ ತರ ಇತ್ತು ಅಂದ್ರೆ, ಐಫೋನ್ 17ಗಾಗಿ ಜನರ ದಾಸೋಹ ಅತಿರೇಕದಷ್ಟಿತ್ತು. ಮತ್ತೊಬ್ಬನಿಗಿಂತ ಮೊದಲು ನಾನು ಕೈಗೊತ್ಕೊಳ್ಬೇಕು ಅನ್ನೋ ಉತ್ಸಾಹವೇ ಈ ನೂಕುನುಗ್ಗಲಿಗೆ ಕಾರಣ. ಒಬ್ಬ ಗ್ರಾಹಕ ಹೇಳ್ತಾ ಇದ್ದ, ನಾನು ರಾತ್ರಿ 11ರಿಂದಲೇ ಕಾಯ್ತಾ ಇದ್ದೇನೆ, ನಾನೇ ಮೊದಲಿಗ ಐಫೋನ್ ತೆಗೆದುಕೊಳ್ಬೇಕು, ಇದು ಗೌರವದ ವಿಚಾರ.
ಮತ್ತೊಬ್ಬರು ಹಾಸ್ಯವಾಗಿ ಹೇಳ್ತಾ ಇದ್ರು, ಮದುವೆಗೆ ಬರೋ ಮುಂಚೆ ಹೆಂಡತಿಗೆ ಗಿಫ್ಟ್ ಕೊಡೋಣ ಅಂತ ಬಂದಿದ್ದೇನೆ, ಇಲ್ಲದಿದ್ರೆ ಮದುವೆ ನಡೆಯೋದಿಲ್ಲ. ಇದನ್ನ ಕೇಳಿದ ಜನರು ನಕ್ಕರು. ಆದ್ರೆ ನಗು ನಡುವೆ ಮತ್ತೆ ಸ್ವಲ್ಪ ತಳ್ಳಾಟ ಕೂಡ ನಡೀತಾ ಇತ್ತು. ಆನ್ಲೈನ್ ಲಭ್ಯತೆಗೂ ಸ್ಟೋರ್ ಕ್ರೇಜ್. ಅಚ್ಚರಿಯ ವಿಷಯ ಏನಂದ್ರೆ, ಐಫೋನ್ 17 ಆನ್ಲೈನ್ನಲ್ಲೂ ಕೂಡ ಲಭ್ಯ ಇದೆ. ಆದ್ರೆ ಜನ ಸ್ಟೋರ್ ಮುಂದೆ ಕಾದಿದ್ದು ನಾವೇ ಮೊದಲಿಗರಾಗಿ ಖರೀದಿಸ್ತಾ ಇದ್ದೇವೆ ಅನ್ನೋ ಹೆಮ್ಮೆಗಾಗಿ. ಆಪಲ್ ಉತ್ಪನ್ನಗಳ ಮೇಲೆ ಭಾರತೀಯರ ಕ್ರೇಜ್ ಎಷ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ವೈರಲ್ ಆದಂತಹ ವಿಡಿಯೋ. ಈ ಗಲಾಟೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಡಿಲಿನಂತೆ ಹರಡಿತು. ಮುಂಬೈನ ಆಪಲ್ ಸ್ಟೋರ್ ಮುಂದೆ Mahabharata, ಐಫೋನ್ 17 ಗಾಗಿ ಹೊಡೆದಾಟ, ಆಪಲ್ಗಾಗಿ ಕಪಾಳ ಮೋಕ್ಷ ಎಂಬ ಶೀರ್ಷಿಕೆಗಳೊಂದಿಗೆ ವಿಡಿಯೋ ಹರಿದಾಡ್ತಾ ಇತ್ತು. ಕೆಲವರು ಇದನ್ನ ನೋಡಿ ನಕ್ಕರು, ಕೆಲವರು ಖೇದ ಪಟ್ರು. ಇಷ್ಟು ದುಬಾರಿ ಫೋನ್ ಬೇಕೆಂಬ ಆಸೆಯಿಂದ ಜನರು ಇಷ್ಟರ ಮಟ್ಟಿಗೆ ಹೋಗ್ತಾರ ಅಂತ ಪ್ರಶ್ನೆ ಮಾಡಿದ್ರು. ಇಲ್ಲಿ ಜನರಿಗೆ ತಿಳಿಯಬೇಕಾದ್ದೇನೆಂದ್ರೆ, ಮೊದಲಿಗರಾಗಿ ಖರೀದಿಸೋದ್ರಿಂದ ಹೆಚ್ಚೇನು ಲಾಭ ಇಲ್ಲ. ಫೋನ್ ಆನ್ಲೈನ್ನಲ್ಲಿ ಎಲ್ಲರಿಗೂ ಒಂದೇ ಸಮಯಕ್ಕೆ ಲಭ್ಯ. ಹೊಡೆದಾಟದಿಂದ ಸಿಗೋದು ಗಾಯ, ಫೋನ್ ಅಲ್ಲ. ಜನರು ಹೊಡೆದಾಟ ಮಾಡಿದ್ರು ಕೊನೆಯಲ್ಲಿ ಶಾಂತವಾಗಿಯೇ ಫೋನ್ ಕೊಡಬೇಕಾಗುತ್ತೆ. ಆಕರ್ಷಣೆಗಿಂತ ಬುದ್ಧಿ ಮುಖ್ಯ. ಕ್ಯೂನಲ್ಲಿ ನಿಂತು ಕಾಯೋದು ಸರಿ, ಆದ್ರೆ ಜಗಳ ಮಾಡಿದ್ರೆ ಹೆಸರು ಕೆಡೋದು ಖಚಿತ. ಜನಪ್ರಿಯತೆಯ ಹಾಸ್ಯಭರಿತ ಮುಖ. ಭಾರತದಲ್ಲಿ ಆಪಲ್ ಐಫೋನ್ ಲಾಂಚ್ ಅಂದ್ರೆ ಫೋನ್ ಉತ್ಸವ. ಕೆಲವರಿಗೆ ಇದು ಪ್ರತಿಷ್ಠೆ, ಕೆಲವರಿಗೆ ಪ್ಯಾಷನ್, ಕೆಲವರಿಗೆ ಶುದ್ಧ ಕ್ರೇಜ್. ಮುಂಬೈನ ಗಲಾಟೆ ನೋಡಿದ ಮೇಲೆ ಒಬ್ಬ ಸಾಮಾಜಿಕ ತಜ್ಞ ಕಾಮೆಂಟ್ ಮಾಡಿದ್ರು, ಭಾರತದಲ್ಲಿ biryani plate, cinema ticket, cricket match, ಈಗ ಐಫೋನ್, ಎಲ್ಲೆಡೆ ಒಂದೇ ಕಥೆ. ನೂಕು ನುಗ್ಗಲು, ಗದ್ದಲ, ಕಪಾಳ ಮೋಕ್ಷ. ಅಂತಿಮವಾಗಿ ನೋಡೋದಾದ್ರೆ, ಐಫೋನ್ 17 ಲಾಂಚ್ ದಿನ ಮುಂಬೈನ ಸ್ಟೋರ್ ಮುಂದೆ what happen ಅಂದ್ರೆ ಕೇವಲ ಫೋನ್ ಖರೀದಿ ಅಲ್ಲ, ಅದು ಒಂದು ಸಮಾಜದ ಪ್ರತಿಬಿಂಬ. ಜನರು ಹೊಸ ತಂತ್ರಜ್ಞಾನವನ್ನು ಸ್ವೀಕರಿಸುವ ಆತುರದಲ್ಲಿ ಕೆಲವೊಮ್ಮೆ ನಿಯಮ ಸುವ್ಯವಸ್ಥೆಯನ್ನೇ ಮರೆತು ಬಿಡ್ತಾರೆ. ಆದ್ರೆ ಈ ಘಟನೆಯೊಂದು ನಮಗೆ ನೆನಪಿಸ್ತಾ ಇತ್ತು, ಫೋನ್ ಕೈಗೆ ಸಿಗ್ತದೆ, ಆದ್ರೆ ಸಂಸ್ಕಾರ ಕೈ ತಪ್ಪಬಾರದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.